ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅನ್ಕೋತೀನಿ. ಇವತ್ತಿನ ಬ್ಲಾಗ್ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ತುಂಬ ಲೇಟ್ ಆಗೈತಿ, 4 ಗಂಟೆ ಮೇಲಾಗಿದೆ, 4, 4:15 ಆಗಿದೆ. ನಮ್ಮ ಅತ್ತೆಯರಿಗೆ ಬಾಯ್ ರೀ ಅತ್ತಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಊರಿಗೆ ಹೊಂಟೀವ್ರಿ. ಬಾಯ್ ಹೇಳ್ರಿ ನೀವು ಅಂತ ಹೇಳಿದೆ, ಅವರು ಬಾಯ್ ಅಂತೇಳಿ ಹೇಳಿದ್ರು. ಇವಾಗ ಊರಿಗೆ ಹೊಂಟೀವ್ರಿ, ಭಾಳ ಲೇಟ್ ಆಗೈತೆ ಆಲ್ರೆಡಿ. ನಾವು ನಮ್ಮ ಅತ್ತೆಯರಿಗೆ ಮಮ್ಮಿ ಅಂತೇಳಿ ಕರಿತೀವ್ರಿ. ಯಾಕಂದ್ರೆ ಅವರು ನಮ್ಮ ಮಾಮನ ಹೆಂಡತಿ. ಮಾಮನ ಹೆಂಡತಿ ಮೀನ್ಸ್ ರಿಲೇಷನ್ ಮ್ಯಾರೇಜ್ ನಂದು. ಹಂಗಾಗಿ ಕಿಸಿಂದ ಮಾಮಿ ಮಾಮಿ ಅಂತೇಳಿ ಕರಿತಿದ್ದೆ ನಾನು ಮೊದಲ. ಅದು ಮಾಮಿ ಮಾಮಿ ಹೋಗಿ ಮುಂದೆ ಮಮ್ಮಿ ಮಮ್ಮಿ ಆಗೈತ್ರಿ. ನಾನು ಹಾಗೆ ಕರಿತೀನಿ ಮಮ್ಮಿ ಮಮ್ಮಿ ಅಂತ. ನಮ್ಮ ಅಕ್ಕನೂ ಕೂಡ ಮಮ್ಮಿ ಮಮ್ಮಿ ಅಂತಾನೆ ಕರಿತಾಳ್ರಿ. ನಾವು ಹೊಂಟೀವ್ರಿ ಊರಿಗೆ. ಪಾಪ ನಮ್ಮ ಅತ್ತಿಗೆ ಮನ್ಯಾಗ ಒಬ್ರಿಗೆ ಬಿಟ್ಟು ಹೊಂಟೀವಿ. ಅವ್ರಿಗೆ ಕರ್ಕೊಂಡು ಹೋಗ್ತಿದ್ವಿ, ಬಟ್ ಅವ್ರು ಹೋಗಿಲ್ಲ, ನೀವೇ ಹೋಗಿ ಬರ್ರಿ, ಈಗೆಲ್ಲ ಕಳ್ಳರ ಹಾವಳಿ ಐತೆಲ್ಲ, ಮನೆ ಕೀಲಿ ಹಾಕಿ ಹೋಗೋದು ಸರಿ ಅಲ್ಲ ಅಂತ ಹೇಳಿ ನಮಗೆ ಹೇಳಿದ್ರಿ. ಆಯ್ತು ರೀ ಅಂತೇಳಿ ಹೋದ್ವಿ. ಆಯ್ತು ರೀ ಅಂತ ಹೇಳಿ ಹೊಂಟೀವಿ. ಅತ್ತೆಯರು ಒಬ್ಬರೇ ಅಂದ್ರೆ ಅತ್ತೆಯರೇನು ಒಬ್ರಿಗೆ ಅಲ್ಲ, ಇನ್ನು ಮನೇಲಿ ಮಾವ, ಭಾವ, ಒಬ್ಬರು ದೊಡ್ಡಪ್ಪ ಇದ್ದಾರೆ. ಇಷ್ಟು ಜನ ಎಲ್ಲ, ಇನ್ನೂ 4 ಜನ ಇದ್ದಾರೆ. ಆದರೆ ಈಗ ಸದ್ಯಕ್ಕೆ ಮನೆಯಲ್ಲಿ ಒಬ್ಬರೇ, ಯಾಕಂದ್ರೆ ಅವ್ರು ಬರುತ್ತನ ಅಲ್ಲ. ಈಗ ಬಂದು ಮಧ್ಯಾಹ್ನ ಬಂದಿದ್ರು, ಬಂದು ಊಟ ಮಾಡಿಕೊಂಡು ಹೋದರು, ಮತ್ತು ವಾಪಸ್ ಹೋಗ್ಯಾರ. ಮತ್ತು ಬರುತ್ತನ ಈಗ ಅವರು ಒಬ್ಬರೇ. ಬಾಯ್ ಹೇಳಾಕತ್ತೀವಿ, ಹೋಗಿ ಬರ್ತೀವಿ ರೀ ಅಂತ ಹೇಳಿ ಕಿಸಿಂದ ಹೋಗಿ ಬರ್ರಿ ಅಂತಂದರು. ಅರ್ಧಂಬರ್ಧ ರೆಡಿ ಆಗಿದ್ವಿ, ಯಾಕಂದ್ರೆ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಅಚಾನಕ್ಕಾಗಿ ಹೋಗೋದು ಬಂತು. ಹಾಗಾಗಿ ಅರ್ಧಂಬರ್ಧ ಬಡ ಬಡ ರೆಡಿಯಾಗಿ ಬಂದಿದ್ವಿ. ನೇಲ್ ಪಾಲಿಶ್ ಹಚ್ಕೊಳಕ್ಕಾಗಿರಲಿಲ್ಲ, ಅದಕ್ಕೆ ನೇಲ್ ಪಾಲಿಶ್ ಹಚ್ಕೋಬೇಕಂತ ಹೇಳಿ ಕಿಸಿಂದ್ರ ತೊಗೊಂಬಂದೀವ್ರಿ, ಗಾಡ್ಯಾಗ ಹಚ್ಕೋಬೇಕಂತೇಳಿ. ಅದ್ರಾಗ ನಮ್ಮ ಮನೆಯವ್ರಿಟ್ಟು ಬೇಕತ್ಲೆ ಗಾಡಿನ ಸ್ವಲ್ಪ ಹಿಂದೆ ಮುಂದೆ ಮಾಡ್ದಂಗೆ ಮಾಡ್ತಾರೆ. ಹಂಗೆ ಕಿಸಿಂದ್ರ ಬ್ಯಾಡ ಅಂಥೇಳಿ ಬ್ಯಾಗ್ ಒಳಗೆ ಮುಚ್ಚಿಟ್ಬಿಟ್ವಿ. ಯಾಕೆ ಇಷ್ಟು ಲೇಟ್ ಆಯ್ತು ಹೋಗೋದತ್ತಂದ್ರೆ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಯಾಕಂದ್ರೆ ಇವ್ರ ಡ್ಯೂಟಿ ಇತ್ತು. ಅವ್ರು 15 ದಿನದಕ್ಕಿಂತ ಮುಂಚೆನೇ ಬಾ ಬಾ ಅಂತ ಹೇಳಿದ್ರು, ಇಲ್ಲ ಬರೋಕ್ಕಾಗಲ್ಲ ಅಂತ ಹೇಳಿದ್ವಿ. ಯಾಕಂದ್ರೆ ಇವರು ಸ್ವಲ್ಪ ಮುಂಚೆನೇ 2 ರಜೆ ತೊಗೊಂಡಿದ್ರು, ಹಾಗಾಗಿ ರಜೆ ಸಿಗಕ್ಕೆ ತೊಗೊಳಕ್ಕಾಗಲ್ಲ ಅಂತೇಳಿ ಕಿಸಿಂದ್ರ ಇವ್ರು ಹೇಳಿದರು. ಹಂಗಾಗಿ ಕಿಸಿಂದ್ರ ಹೋಗೋದಿದ್ದಿರಲಿಲ್ಲ. ಆ ದೇವರಿಗೆ ನಮ್ಗೆ ಕರ್ಸ್ಕೊಳ್ಬೇಕನ್ನೋ ಇಷ್ಟ ಇತ್ತು ಅನ್ನಿಸ್ತೈತಿ. ಇವತ್ತು ಅಚಾನಕ್ ಕಿಸಿಂದ್ರ ಕೆಲಸ ಸುಟಿ ಆಯಿತು. ಅಂದ್ರೆ ಇವ್ರ ಕಡೆಯಿಂದ ಸುಟಿ ಆಗಲಿಲ್ಲ, ಅವರೇ ಆಫೀಸ್ ಕಡೆಯಿಂದನೇ ಇಲ್ಲ ನೀವು ಪರವಾಗಿಲ್ಲ ಇವತ್ತೊಂದಿನ 12 ಗಂಟೆ ತನಕ ವೇಟ್ ಮಾಡಿರಿ, 12 ಗಂಟೆಗೆ ಕೆಲಸ ಬರಲಿಲ್ಲ ಅಂದ್ರೆ ನೀವು ಹೋಗಿ ಬರ್ರಿ ಊರಿಗೆ ಅಂತ ಹೇಳಿದ್ರು. 12 ಗಂಟೆ ತನಕ ವೇಟ್ ಮಾಡ್ತೀವಿ. 12 ಗಂಟೆಗೆ ಫೋನ್ ಮಾಡಿದ್ರು ಇವರು, ಇಲ್ಲ ಓಕೆ ಹೋಗಿ ಬರ್ರಿ ಅಂಥೇಳಿ ಹೇಳಿದ್ರು. ಹಂಗಾಗಿ ಕಿಸಿಂದ್ರ 12 ಗಂಟೆ ಮೇಲ್ಗಡೆ ನಾವು ಬರೀ ಹಾಗೆ ಬರೋಕ್ಕಲ್ಲ ಆಗಲ್ಲಲ್ಲ, ಅತ್ತೆ ಇರೋದು ಇದ್ರು ಮನ್ಯಾಗ, ಮಧ್ಯಾಹ್ನ ಊಟಕ್ಕೆ ಎಲ್ಲರೂ ಬರ್ತಿದ್ರು. ಅಡುಗೆ ಅದು ಎಲ್ಲ ಮಾಡಿಟ್ವಿ, ಅನ್ನ ಸಾರ ಚಪಾತಿ ಪಲ್ಯ ಎಲ್ಲ ಮಾಡಿಟ್ಟು ಅವ್ರು ಬಂದ ಮೇಲೆ ಅವ್ರಿಗೆ ಊಟಕ್ಕೆ ಹಾಕೊಟ್ಟು ಬಾಂಡೆ ತಿಕ್ಕಿ ಮತ್ತು ಮೇಲ್ಗಡೆ ಒಣಾಕಿರೋ ಬಟ್ಟೆ ಎಲ್ಲ ತೊಗೊಂಬಂದು ಬರ್ಬೇಕು. ನಾವು ರೆಡಿಯಾಗಿ ಬರ್ಬೇಕಂದ್ರೆ 4 ಗಂಟೆ ಮೇಲ್ಗಡೆ ಆಗೋಯ್ತು. ಈಗ ನಾವು ಬೈಪಾಸಿಗೆ ಬಂದೇವ್ರಿ. ಇದು ಸಿಂದಗಿ ಬಿಜಾಪುರ ಬೈಪಾಸ್ ಅಂತಾರೆ. ಇದು ನಾವು ಹೊರಗಡೆಯಿಂದ ಬಂದ್ವಿ. ಅಂದರೆ ಬಿಜಾಪುರ ಒಳಗಡೆಯಿಂದ ಬರಲಿಲ್ಲ, ಡೈರೆಕ್ಟ್ ಹೊರಗಡೆಯಿಂದ ಹೈವೇಯಿಂದ ಬಂದ್ವಿ. ಯಾಕಂದ್ರೆ ಬಿಜಾಪುರ ಒಳಗಡೆಯಿಂದ ಬಂದ್ರೆ ಟ್ರಾಫಿಕ್ ಭಾಳ ಆಗ್ತೈತಿ, ಬರೋದು ಲೇಟ್ ಆಗ್ತೈತಿ ಅಂತ ಹೇಳಿ ಹೊರಗಡೆಯಿಂದ ಬಂದ್ವಿ. ಬೈಪಾಸ್ ಹತ್ರ ಬಂದ ತಕ್ಷಣ ಇದು ಏನು ರೋಡ್ ಕಾಣಿಸಕತ್ತೈತಲ್ರಿ, ಈ ರೋಡ್ ಡೈರೆಕ್ಟ್ ಶಿವಗಿರಿಗೆ ಹೋಗ್ತೈತಿ. ಶಿವಗಿರಿಗೆ ಹೋಗ್ತೈತಿ ಇದು ಡೈರೆಕ್ಟ್ ರೋಡ. ಮತ್ತು ಊರಿಗೆ ಹೊಂಟಿವಿ ಅಂದ್ರೆ ಹಾಗೆ ಹೋಗೋಕ್ಕಾಗಲ್ಲಲ್ರಿ, ಬಾಳೆಹಣ್ಣು ತೊಗೋಬೇಕಂತ ಹೇಳ್ಕಿಸಿಂದ್ರ ಬಾಳೆಹಣ್ಣು ತೊಗೊಳಕ್ಕೆ ಬಂದ್ವಿ. ಏನರ ತೊಗೋಬೇಕಂತೇಳಿ ಬಾಳೆಹಣ್ಣು ತೊಗೊಳಕ್ಕೆ ಬಂದ್ವಿ. 2 ಡಜನ್ ಬಾಳೆಹಣ್ಣು ತೊಂದ್ವಿ. ಬಾಳೆಹಣ್ಣು ಭಾಳ ತುಟ್ಟಿ ಆಗ್ಯಾವ್ರಿ, 80 ರೂಪಾಯಿ 90 ರೂಪಾಯಿ ಹೇಳಾಕತ್ತಾರ. ಯಾಕ್ರಿ ಇಷ್ಟ್ಯಾಕೆ ತುಟ್ಟಿ ಅಂದ್ರೆ ಕಮ್ಮಿ ಮಾಡಿಸಿ 70 ರೂಪಾಯಿ ತೊಂದೇವಿ. ಇಷ್ಟ್ಯಾಕೆ ತುಟ್ಟಿ ರೀ ಬಾಳೆಹಣ್ಣು ಅಂತ ನಾನು ಅವರು. ಇನ್ನು ಬ್ಯಾಸ್ಗೆ ಸ್ಟಾರ್ಟ್ ಆಯ್ತಪ್ಪ, ಇನ್ನೂ ಭಾಳ ತುಟ್ಟಿ ಆಗ್ತೈತಿ ಅಂತೇಳಿ ಹೇಳಿದ್ರು ಅವರು. ಹೌದ್ರಿ ಅನ್ಕಿಸಿನ ಬಂದೇವಿ. ಇನ್ನು ಬ್ಯಾಸ್ಗೆ ಸ್ಟಾರ್ಟ್ ಆಯಿತು, ಇನ್ನು ಎಳ್ನೀರು ಗಿಳ್ನೀರು ಎಲ್ಲ ತುಟ್ಟಿನೇ ಸಿಕ್ಕಾಪಟ್ಟೆ ತುಟ್ಟಿ ಆಗಿಬಿಡ್ತಾವೆ. ಮತ್ತು ಹೊಳ್ಳಿ ಬಂದು ಗಾಡ್ಯಾಗ ಕೂತೀವ್ರಿ. ಇನ್ನು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ ನೋಡ್ರಿ. ನಾವು ಬರೋದ್ರಾಗ ನಮ್ಮ ಅಕ್ಕ ನೀರು ಪಾಲಿಸ್ ಹಚ್ಕೊಂಡಾಳ್ರಿ. ನಾನೇ ಹಚ್ಕೊಳಕ್ಕಾಗಲಿಲ್ಲ, ಗಾಡಿ ಹೊಡ್ಯಾಗಂತೂ ಹಚ್ಕೊಳಕ್ಕಾಗಲ್ಲ ರೀ. ಯಾಕಂದ್ರೆ ಕೈಯೆಲ್ಲ ಶೇಕ್ ಆಗ್ತಾವ, ಆ ಕಡೆ ಈ ಕಡೆ ಹಚ್ಚಿದ್ರೆ ಅಸಹ್ಯ ಅನ್ನಿಸ್ತೈತಿ. ಬೇಡ ಬಿಡು, ಊರಿಗೆ ಹೋಗಿಂದ ನೋಡಿದ್ರೆ ಆಯ್ತು. ಅದು ಆಮೇಲೆ ಅದ್ರ ಊರಿಗೆ ಹೋಗಿಂದ ಆಗಲ್ಲ, ಯಾಕಂದ್ರೆ ಆಲ್ರೆಡಿ ಲೇಟೇ ಆಗೈತಿ, ಹೋಲ್ಬಿಡ ಅಂತ ಹೇಳ್ಕೇಸಿಂದ್ರ ಅದ್ರ ಬಗ್ಗೆ ನೀರು ಪಾಲಿಸ್ ಹಚ್ಕೋಬೇಕು ಅನ್ನೋದ್ರ ಬಗ್ಗೆ ತೆಗ್ದಾಕ್ಬಿಟ್ವಿ. ತೆಗ್ದಾಕಿ ಮತ್ತು ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದೇವ್ರಿ. ಹಾಗೆ ಹೊಂಟೀವಿ. ಒಂಥರ ಎಷ್ಟು ಚಂದ ಗಾಳಿ ಬರಾಕತ್ತೈತ್ರಿ, ಒಂಥರ ಒಳ್ಳೆ ಫೀಲ್ ಆಕತೈತಿ. ನಾವು ಹಾಡ ಹಚ್ಕೊಂಡು ಹೊಂಟೀವಿ. ಹಾಡ ಹಾಡಾಕತ್ತೀನಿ ರೀ ನಾನು. ಯಾವುದಂದ್ರೆ ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ಈ ಹಾಡ ಹಚ್ಚೀವಿ ನಾವು. ನಮ್ಮ ಮನ್ಯಾಗ ಹಚ್ಚಾರಿ. ಯಾವಾಗಲೂ ನಾವು ಹಾಡ ಕೇಳ್ಕೊತ ಹೋಗ್ತೀವಿ, ಭಾಳ ಮಜಾ ಇರ್ತೈತ್ರಿ ಹಾಡ ಕೇಳಿದ್ರೆ. ನಮ್ಮ ಹುಡುಗರು ಎಲ್ಲ ಮುಂದೆ ಕುದ್ಕಿಸಿಂದ್ರ ಡ್ಯಾನ್ಸ್ ಮಾಡಾಕತ್ತಾರ, ಅವ್ರು ಕುಣ್ಯಾಕತ್ತಾರ, ಫುಲ್ ಎಂಜಾಯ್ ಮಾಡಾಕತ್ತಾರ ಅವರು. ಇನ್ನೂ ಬರೀ ಇರ್ಲಾಕೆ ಒಂದು 30 ಕಿಲೋಮೀಟ್ರ್ ಐತೆ ನಾವು ಹೊಂಟೀವಿ ಊರ. ಆಲ್ರೆಡಿ ಇವ್ನಿಗೆ ನಡು ನೀರಡಿಸಿ ಆಗಿಬಿಡ್ತು ನೋಡ್ರಿ. ನೀರ ಊಟ ಹಂಗೆ ಹೊರಗೆ ಬಂದ್ರೆ ಬೇಕಂತಾನೆ ಕೇಳ್ತಾರೆ ನೋಡ್ರಿ. ಡ್ಯಾನ್ಸ್ ಹಂಗೆ ಹೊಡ್ಯಾಕತ್ತಾರ ಅವ್ರಂತೂ, ಫುಲ್ ಮಜಾ ಮಾಡಾಕತ್ತ ಬಿಟ್ಟಾರಿ. ಯೂಟ್ಯೂಬ್ ಒಳಗಿಂದ ಅಲ್ಲಿ ಟಿವಿ ಒಳಗೆ ಟಿವಿ ಟೈಪ್ ಐತಲ್ರಿ, ಅಲ್ಲೇ ಡೈರೆಕ್ಟ್ ಮೊಬೈಲ್ ಕನೆಕ್ಟ್ ಮಾಡ್ಕೇಸಿಂದ್ರ ಹಾಡ ಹಚ್ಚಾರಿ. ಇವ್ರದಂತೂ ಫುಲ್ ಜೋಶ್ ಅಂದ್ರೆ ಫುಲ್ ಜೋಶ್. ನಾನು ಅದು ಹಾಡ ಹಾಕ್ಬೇಕಂದಿದ್ದೆ, ಹಾಡ ಹಾಕಿದ್ರೆ ಮತ್ತೆಲ್ಲಿ ಕಾಪಿ ರೈಟ್ ಬಂತಂದ್ರೆ ಅಂತೇಳಿ ಕೇಸಿಂದ ಗೊತ್ತಿಲ್ಲ ಬರುತ್ತೋ ಇಲ್ಲ ಅಂತ. ಮೇ ಬಿ ನಾನು ಕೇಳಿರೋ ಪ್ರಕಾರ ಬರುತ್ತಂತ ಕೇಳೀನಿ. ಹಂಗಾಕಿಸಿಂದ್ರ ನಾನು ಅದನ್ನು ಹಾಡ ಹಾಕಕ್ಕೆ ಹೋಗಲಿಲ್ಲ. ಡೈರೆಕ್ಟ್ ನಾನು ಮಾತಾಡೋದೆ. ಅದಕ್ಕೆ ಇವಾಗ ನಾನೇ ಮಾತಾಡ್ತಾ ಇದ್ದೀನಿ, ಅದನ್ನು ಮ್ಯೂಟ್ ಮಾಡಿದ್ದೀನಿ. ಈಗ ನಾವು ಡೈರೆಕ್ಟ್ ಆಕಿಸಿಂದ ಇಲ್ಲಿ ಲಕ್ಷ್ಮೀ ಗುಡಿಗೆ ಬಂದೇವ್ರಿ. ಇಲ್ಲಿ ಬಿಜಾಪುರ ಸಿಂದಗಿ ರೋಡಿಗೆ ಲಕ್ಷ್ಮೀ ಗುಡಿ ಬರ್ತೈತ್ರಿ. ಇಲ್ಲಿ ಹೋಗೋ ಜನ ಬರೋ ಜನ ಆಲ್ಮೋಸ್ಟ್ ಇಲ್ಲಿ ಬರದೇ ಹೋಗಲ್ರಿ, ಇಲ್ಲಿ ಬಂದು ನಮಸ್ಕಾರ ಮಾಡೇ ಹೋಗ್ತಾರೆ. ಅದಕ್ಕೆ ನಾವು ನಮ್ಮ ಮನ್ಯಾಗೂ ಫೇವ್ರೇಟ್. ನಮ್ಮ ಮಾಮ ಪ್ರತಿ ಅಮಾಸಿಗೆ ಬಂದು ಕಿಸಿಂದ ಇಲ್ಲಿ ದರ್ಶನ ತೊಗೊಂಡು ಹೋಗ್ತಾರೆ. ತಪ್ಪದೇ ಬರ್ತಾರೆ ನಮ್ಮ ಮಾಮ. ನಮ್ಮ ಮಾಮನ ಫೇವ್ರೇಟ್ ದೇವಿ ಅಂತ ಹೇಳ್ಬೋದು ರೀ.
ಬರ್ರಿ ತಾಯಿ ದೇವಿ ಲಕ್ಷ್ಮಿ ದರ್ಶನ ಮಾಡೋಮು. ಶ್ರೀ ಲಕ್ಷ್ಮೀ ದೇವಿ ದೇವಸ್ಥಾನ, ಸಿಂದಗಿ ರೋಡ್, ಐನಾಪುರ್ ಬ್ರಾಕೆಟ್ ಒಳಗೆ ಮಹಲ್ ಅಂತ ಬರ್ದೈತ್ರಿ. ಇದು ಸಿಂದಗಿ ಬಿಜಾಪುರ, ಬಿಜಾಪುರ ಟು ಸಿಂದಗಿ ಗುಲ್ಬರ್ಗ ಈ ಕಡೆ ಹೋಗುವ ಹೈವೇ ಒಳಗೆ ಈ ಲಕ್ಷ್ಮಿ ಹತ್ತೈತ್ರಿ. ನಾವು ಈ ಲಕ್ಷ್ಮಿಗೆ ಹಾದಿ ಲಕ್ಷ್ಮಿ ಅಂತ ಹೇಳ್ಕಿಸಿಂದ್ರ ಕರಿತೀವ್ರಿ. ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ ರೀ, ನಮ್ಮ ನಿಮ್ಮೆಲ್ಲರ ಕಷ್ಟಗಳನ್ನು ಆದಷ್ಟು ಕಡಿಮೆ ಮಾಡಲಿ, ಆ ಕಷ್ಟನ ಎದುರಿಸೋ ಶಕ್ತಿ ನೀಡಲಿ ನಮಗೆ. ಏನೇ ಬರಲಿ ಆ ದೇವರ ದಯೆ ಒಂದಿರಲಿ ಅಂತೇಳಿ ಆಗಲಿ. ಬರೋ ಕಷ್ಟನೆಲ್ಲ ಎದುರಿಸುಮು. ತಾಯಿ ನಮಗೆ ಆಶೀರ್ವಾದ ಮಾಡಮ್ಮ, ಎಲ್ಲ ಒಳ್ಳೆ ರೀತಿಯಿಂದ ನಮಗೆ ನಡೆಸಮ್ಮ, ಎಲ್ಲರಿಗೆ ಒಳ್ಳೆ ರೀತಿಯಿಂದ ಇಡಮ್ಮ, ಎಲ್ಲರಿಗೆ ಒಳ್ಳೇದು ಮಾಡಮ್ಮ ಅಂತೇಳಿ ಬೇಡ್ಕೊಳ್ಳಂಬ್ರಿ. ಇಷ್ಟೊತ್ತನ ಅವ್ರು ನಮಸ್ಕಾರ ಮಾಡಿದ್ರಿ, ಈಗ ನಾನು ನಮಸ್ಕಾರ ಮಾಡಕ್ಕೆ ಬಂದೆ ರೀ. ನಮಸ್ಕಾರ ಮಾಡಾಕತ್ತೀನಿ ರೀ. ಕುಂಕುಮ ಹಚ್ಕೊಂಡು ಅರ್ಶಿನ ಇಟ್ಟಿರ್ತಾರೆ, ಅರ್ಶಿನ ಹಚ್ಕೊಂಡು ಮತ್ತು ಮಂಗಳಸೂತ್ರಕ್ಕೆ ಅರ್ಶಿನ ಕುಂಕುಮ ಹಚ್ಕೊಂಡು ಕಿಸಿಂದ್ರ ದೇವರ ಆಶೀರ್ವಾದ ಪಡ್ಕೊಳಕತ್ತೀನಿ ರೀ. ಯಾಕಂದ್ರೆ ತಾಯಿ ಬಲ್ಲಿ ಕುಂಕುಮ ಹಚ್ಕೊಂಡ್ರೆ ಯಾವಾಗಲೂ ನಮ್ಮ ಮುತ್ತೈದ ಭಾಗ್ಯ ಮುತ್ತೈದೆತನದ ಭಾಗ್ಯ ಗಟ್ಟಿಯಾಗಿರ್ತೈತೆ ಅನ್ನೋದು ನಮ್ಮ ನಂಬಿಕೆ ರೀ. ತಾಯಿ ದೇವಿಗೆ ನಮಸ್ಕಾರ ಮಾಡಿದೆ. ನಾನು ರೊಕ್ಕ ಅಲ್ಲಿ ಹುಂಡಿಗೆ ಹಾಕ್ಬೇಕಂತೇಳಿ ತೊಗೊಂಡಿದ್ದೆ ರೀ. ಮತ್ತು ಬೇಡ ಅಂತೇಳಿ ಕಿಸಿಂದ್ರ ಅನ್ಕೊಂಡು, ಬ್ಯಾಡ ಅಂತೇಳಿ ಅನ್ಕೊಂಡು ಕಿಸಿಂದ್ರ ಅಲ್ಲಿ ಅಜ್ಜಿ ಕೂತಿದ್ರಿ. ಅಂದ್ರೆ ಅಜ್ಜಿಗೆ ಕೊಟ್ರೆ ಚಲೋ ಅಂತ ಕಿಸಿಂದ್ರ ಅಲ್ಲಿ ಅಜ್ಜಿಗೆ ಸ್ವಲ್ಪ ಕೊಟ್ಟೇವ್ರಿ. ಅದನ್ನು ವಿಡಿಯೋದಾಗ ತೋರ್ಸೋದು ಬೇಡ ಅಂತೇಳಿ ನಮ್ಮ ಮನೆಯವರು ತೋರಿಸ್ಲಿಲ್ಲ. ಅಜ್ಜಿಗೆ ಮಾತಾಡ್ಸ್ತೇವ್ರಿ, ಆರಾಮದಿಯಾ ಅಜ್ಜಿ ಅಂತೆ. ಹ್ಞೂ ಅಂತಂದ್ರೆ, ಇಲ್ಯಾಕೆ ಕೂತೀರಿ ಅಜ್ಜಿ ನೀವು ಅಂತಂದೆ. ನೀವು ಯಾಕೆ ಕೂತೀರಿ, ನೀವು ಯಾರು ಅಜ್ಜಿ ಅಂದೆ. ಇಲ್ಲವ ಗುಡಿ ಪೂಜೆ ಮಾಡಕ್ಕೆ ಬಂದೀನಿ, ಎಲ್ಲರೂ ಊರಿಗೆ ಹೋಗ್ಯಾರ, ಸ್ವಲ್ಪ ಕಾರಣ ಐತಿ, ಅದಕ್ಕೆ ನನಗೆ ಕುಂದರ್ಸಿ ಹೋಗ್ಯಾರ, ನಾನೇ ಕೂತೀನಿ ಅಂತೇಳಿ ಕಿಸಿಂದ್ರ ಅಜ್ಜಿ ಹೇಳಿದ್ರು. ಹೌದ್ರಿ ಅಜ್ಜಿ ಅಂತಂದೆ. ಹ್ಞೂ ರೀ, ಊಟ ಆಯ್ತು ರೀ ಅಜ್ಜಿ ಅಂದೆ. ಹ್ಞೂ ನವ ಆಗೈತೆ ನೋಡು, ನಿಮ್ಮದು ಅಂತಂದ್ರು. ನಮ್ಮದು ಆಗೈತ್ರಿ ಅಂತಂದೆ. ಯಾವೂರವ್ರವ ಅಂದರು. ಬಿಜಾಪುರವ್ರ ಅಜ್ಜಿ ಅಂತಂದೆ. ಎಲ್ಲಿಗೆ ಹೊಂಟೀರಿ ಅಂತಂದರು. ಇಲ್ಲೇ ಶಿವಣಿಗೆ ಹೊಂಟೀವ್ರಿ ಅಜ್ಜಿ, ಜಾತ್ರೆ ಐತಿ, ಜಾತ್ರೆಗೆ ಹೊಂಟೀವ್ರಿ, ದಾವಲ್ ಮಲ್ಕನ್ ಜಾತ್ರೆ ಐತ್ರಿ, ಅದಕ್ಕೆ ಹೊಂಟೀವ್ರಿ. ನನ್ನ ಹೌದಾವ ಹೋಗಿ ಬರ್ರಿ ಅಂತಂದ್ರು. ಮತ್ತು ಅಜ್ಜಿ ಆಶೀರ್ವಾದ ತೊಗೊಂಡ್ ಕಿಸಿಂದ್ರ ಬಂದಿಲ್ಲ ಹೊರಗೆ. ದೇವಸ್ಥಾನಕ್ಕೆ ನಾವು ಎಲ್ಲೇ ಹೋದ್ರೂ ಒಂದು ಸ್ವಲ್ಪ ಕೂತ್ರೆ ನಮಗೆ ಒಂಥರ ಮನ್ಸಿಗೆ ನೆಮ್ಮದಿ ವಿಶ್ರಾಂತಿ ಅನ್ನಿಸ್ತೈತ್ರಿ. ನೋಡ್ರಿ ಅಲ್ಲಿ ಹುಡುಗ ಕಾಯಿ ಸುಲ್ಯಾಕದ, ಕಾಯಿ ಒಡ್ಯಾಕತ್ತಿದ್ದ, ಅದನ್ನು ಸುಮ್ಮ ಒಂದು ಟೇಕ್ ತೊಗೊಂಡೇವ್ರಿ, ಚೆನ್ನಾಗಿ ಅನಿಸ್ತೈತೆ ಅಂತೇಳಿ ತೊಗೊಂಡು ಎಲ್ಲ ದೇವ್ರ ದರ್ಶನ ಮುಗೀತು, ಕೂತೇವಿ ನೆಮ್ಮದಿಯಿಂದ ಒಂದು ಸ್ವಲ್ಪ ಕೂತು ಹೊಂಟೇವ್ರಿ ನಾವು. ಹೋಗುದ್ರಾಗ ನಮ್ಮ ಹುಡ್ಗ ಒದ್ರಾಕತ್ತಾನ, ಅಮ್ಮ ಅಮ್ಮ ನಿನ್ನ ಚಪ್ಪಲ್ ಅಮ್ಮ ಅಂತೇಳಿ ಕಿಸಿಂದ್ರ. ನಾನು ಕೂತು ಅದ ಹಂಗೆ ಗದ್ದಲ್ದಾಗ ಚಪ್ಪಲಿ ಅಲ್ಲೇ ಬಿಟ್ಟೀನಿ ರೀ. ಮತ್ತು ಆಮೇಲೆ ನನ್ನ ಮಗ ಅಮ್ಮ ಅಮ್ಮ ಚಪ್ಪಲಿ ಚಪ್ಪಲಿ ಅನ್ನಾನ ಹೋಗ್ಕಿಸಿಂದ್ರ ಚಪ್ಪಲ ಹಾಕೊಂಬಂದೆ ರೀ. ಹಾಕೊಂಬಂದು ಈಗ ಮತ್ತು ಹೋಗುದ್ರಿ. ಆಲ್ರೆಡಿ ಮೊದಲೇ ಲೇಟ್ ಆಗೈತಿ. ಅದ್ರಾಗ ನಾವು ಇಷ್ಟು ಇಲ್ಲಿ ದೇವ್ರ ದರ್ಶನ ಅದು ಮಾಡಿದ್ವಿ, ಸ್ವಲ್ಪ ಲೇಟೇ ಆಯ್ತು. ಇಲ್ಲಿ ಒಂದು 10-15 ನಿಮಿಷನೇ ಆಯಿತು.
ಮತ್ತೀಗ ಹೊಂಟ್ವಿ ರೀ. ಇಲ್ಲಿ ಹೋಗಾಗ ಸಾಲಿ ಮಕ್ಳು ಹೊಂಟಿದ್ದು ರೀ, ನೋಡ್ದೇವಿ. ಏನೋ ಒಂಥರ ಬಾಲ್ಯದ ದಿನಗಳು ನೆನಪಾದು. ನೋಡ್ರಿ, ಎಷ್ಟು ಚಂದ ನಿಂತಾರ ಮಕ್ಕಳು. ನಮ್ಮ ಬಾಲ್ಯದ ದಿನಗಳು ಹಿಂಗೆ ಇದ್ದು, ನಾವು ನಮ್ಮ ಗೆಳತಿಯರು ಎಲ್ಲ ಹಿಂಗೆ ಎಷ್ಟೋ ಏನೇನೋ ನೆನಪಾಯ್ತು. ಇದು ಅತ್ಯಂತ ಅಮೂಲ್ಯವಾದ ಜೀವನ. School age, college time, school time, ಇದೆಲ್ಲ ಅತಿ ಅಮೂಲ್ಯವಾದದ್ದು ಜೀವನದಾಗ. ಒಂದ್ಸಲ ಬಂದ್ರೆ ಮತ್ತೆ ಯಾವತ್ತೂ ಬರಲ್ಲ. ಆ ಏಜ್ ಒಳಗಿದ್ದಾಗ ನಮಗೆ ಗೊತ್ತಿರಲ್ಲ ಇದು ಅತಿ ಅಮೂಲ್ಯವಾದ ಸಮಯ ಅಂತೇಳಿ ಕೇಸಿಂದ್ರ. ಆ ಏಜ್ ದಾಟಿ ನಾವು ದೊಡ್ಡವರಾದ್ಮೇಲೆ ನಮಗೆ ಗೊತ್ತಾಗ್ತೈತಿ ಇದು ಅತಿ ಅಮೂಲ್ಯವಾದ ಸಮಯ ಅಂತ ಹೇಳಿ ಕೇಸಿಂದ್ರ. ಇಂಥ ಸಮಯ ನಾವು ಮತ್ತೆ ಹೊಳ್ಳಿ ಮರಳಿ ಪಡ್ಕೊಳಕ್ಕಂತೂ ಆಗೋದಿಲ್ಲ. ನೆನಪಿನ ಮುಖಾಂತರ ನೆನಪಿಸ್ಕೋತ ಇರೋದಷ್ಟೇ. ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ, ನನ್ನ ಹೈಸ್ಕೂಲ್ ಫ್ರೆಂಡ್ಸ್ ಎಲ್ಲ ನಾವು ಕಾಂಟ್ಯಾಕ್ಟ್ ಒಳಗೆ ಅದೀವಿ ರೀ. ನಮ್ದು ಒಂದು ಹೈಸ್ಕೂಲ್ ಫ್ರೆಂಡ್ಸ್ ಗ್ರೂಪ್ ಅಂಥೇಳಿ ಐತಿ. ನಾವೆಲ್ಲ ಕಾಂಟ್ಯಾಕ್ಟ್ ಒಳಗೆ ಅದೀವಿ ರೀ, ಪ್ರೀತಿಯಿಂದ ಅದೀವಿ ನಾವು. ಮತ್ತು ಹಂಗೆ ಬಂದೇವ್ರಿ, ಸಾಲಿ ಮಕ್ಳಿಗೆ ನೋಡ್ಕೋತ ಬಂದೀವಿ. ನಾವು ಬರೋದ್ರಾಗ ಆಲ್ರೆಡಿ ಲೇಟ್ ಆಗಿತ್ತು. ಮನ್ಯಾಗ ಹೇಳೀನಿ ಲೇಟ್ ಆಗೈತೆ ಅಂತೇಳಿ, ಇನ್ನೂ ಬರೋದ್ರಾಗ ಲೇಟ್ ಆಯ್ತು ರೀ. ಹಾಗಾಗಿ ಸಾಲಿ ಎಲ್ಲ ಬಿಟ್ಟಿತ್ತು, ಸಾಲಿ ಮಕ್ಕಳು ಹೊಂಟಿದ್ದು.
ಆ ಮಕ್ಕಳು ನೋಡಿ ಒಂಥರ ಖುಷಿ ಐತ್ರಿ. ಯಾಕಂದ್ರೆ ಆ ಮಕ್ಕಳು ನೋಡಿದ ಮೇಲೆ ಎಲ್ಲ ನಮಗೆ ನಮ್ಮ ಬಾಲ್ಯದ ನೆನಪಾಗಿದ್ದು. ನೋಡಿರಿ, ನಮ್ಮ ಕಡೆ ಹೆಂಗೆ ರೋಡ್ ಇರ್ತಾವ, ನಮ್ಮ ಕಡೆ ನೇಚರ್ ಸ್ವಲ್ಪ ಇದು ಇರ್ತೈತಿ. ಯಾಕಂದ್ರೆ ನಮ್ಮ ಕಡೆ ಬಿಸಿಲು ಭಾಳ ಇರ್ತೈತಿ. ಅದು ನೋಡಿರಿ, ನನ್ನ high school SRM high school Shivangi. ನಾನು ಕಲ್ತಿದ್ದು ಓದಿದ್ದ ಅಲ್ಲೇ ರೀ. ಇಲ್ಲಿ ನಮ್ಮ ಎಲ್ಲ ಗೋಲ್ಡನ್ ಮೆಮ್ರೀಸ್ಗಳು ಅದಾವೆ ರೀ. ಹಂಗೆ ಬಂದೇವ್ರಿ ಸ್ಕೂಲ್ ದಾಟಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಬರ್ತದೆ ನೋಡ್ರಿ. ಈಗ ಅಲ್ಲಿ ಮುಂದೆ ಕಾಣ್ಸಕತ್ತೈತಿ ನೋಡ್ರಿ, ಅದು ದೊಡ್ಡ ಬಿಲ್ಡಿಂಗ್, ಅದು ಬಸ್ ಸ್ಟ್ಯಾಂಡ್ ರೀ. ಅದ್ರೊಳಗಡೆ ಹೈಸಿ ಬಸ್ ಬರ್ತಾವ್ರಿ. ಇದು ಈಗೇನೈತಿ, ಇದು ಬಸ್ ಸ್ಟಾಪ್. ಅಂದ್ರೆ ಎಲ್ಲರೂ ಕುಂದ್ರೋದು, ನಿಂದ್ರೋದು, ಚಾ ಕುಡಿಯೋದು ಎಲ್ಲ ಇಲ್ಲೇ ಮಾಡ್ತಾರೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ರೀ ನಾವು. ಮನೆಗೆ ಬಂದು ಆಯಿ ಹತ್ರ ಬಂದೇವ್ರಿ. ಆಯಿಗೆ ಮಾತಾಡ್ಸ್ಬೇಕಂತ ಹೇಳಿ ಆಯಿ ಆರಾಮದಿಲ್ಲ ಅಂತ ಕೇಳಾಕತ್ತಿದ್ದೇವೆ ರೀ. ಆಯಿ ಹ್ಞೂ ನಾವು ಆರಾಮದೀವಿ, ನೀವು ಆರಾಮದೀರಿ ಅಂತೇಳಿ ಕೇಳಾಕತ್ತಿದ್ದೀರಿ ಹೇಳಿದ್ರಿ ಆಯಿ. ಹ್ಞೂ ಆಯಿ ಅಂತಂದ್ವಿ. ಆಯಿ ಕೈಯೆಲ್ಲ ತೋರ್ಸಾಕತ್ತಿದ್ರು, ಸ್ವಲ್ಪ ಆರಾಮಿಲ್ವಾ, ಕೈಯೆಲ್ಲ ಬ್ಯಾನ್ ಆಕತ್ತಾವ ನೋಡಿ ಇಲ್ಲೆಲ್ಲ ಅಂತೇಳಿ ಕೇಸಿಂದ್ರ. ಹೌದಾ ಆಯಿ ಅಂತೇಳಿ ನೋಡಿದೆ. ಹ್ಞೂ ಇವೆಲ್ಲ ಬೆನ್ನದು ಹೊಡಿತಾವ ಅಂತ ಹೇಳಾಕತ್ತಿದ್ರು. ಹೌದಾ ಆಯಿ ಅಂತಂದ್ವಿ ರೀ. ಮೊನ್ನೆನೇ ಹಾಸ್ಪಿಟ್ಲಿಗೆ ತೋರ್ಸ್ಯಾರ ರೀ. ಆದ್ರೂ ಆಯಿ ಹೇಳಾಕತ್ತಿದ್ರು, ಗುಳ್ಗೆ ತೊಗೊಳೋಣ ಕಡಿಮೆ ಆಗ್ತೈತಿ, ಗುಳ್ಗೆ ಬಿಡೋಣ ಮತ್ತು ಇದು ಆಗ್ತೈತವ ಅಂತ ಹೇಳ್ಕೇಸಿಂದ್ರ. ಅದ್ರ ಬಗ್ಗೆನೇ ಎಲ್ಲರೂ ಮಾತಾಡಕತ್ತಿದ್ವಿ. ಆಯಿನೂ ಸ್ವಲ್ಪ ಆರಾಮಿಲ್ಲಲ್ಲ, ಸ್ವಲ್ಪ ಮೆತ್ತಗಾಗ್ಯಾಳ್ರಿ. ವಯಸ್ಸಾದ ಬಳಿಕ ಭಾಳ ಕಷ್ಟ ನೋಡ್ರಿ. ಆ ನೋವು ಈ ನೋವು ಅಂಥೇಳಿ ಬಂದೇ ಬರ್ತಾವೆ. ಟ್ಯಾಬ್ಲೆಟ್ ತೊಗೊಂಡಾಗ ಅಷ್ಟೇ ಕಮ್ಮಿ ಆತಾವ, ಮತ್ತು ಎಲ್ಲ ಅದೇ ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಸದ್ಯಕ್ಕಂತೂ ಆಯಿ ಈಗ ಆರಾಮದಾಳ್ರಿ. ಆಯಿ ಜೊತೆ ಎಲ್ಲ ಮಾತಾಡಿ ಮುಗಿಸ್ಕೊಂಡು ಇನ್ನು ಅವ್ರಿಗೆ ಮಾತಾಡ್ಸಕ್ಕೆ ಹೋಗ್ತೀವಿ ರೀ. ಫಸ್ಟೇ ಅವ್ರಿಗೆ ಮಾತಾಡ್ಸಿ ಬಂದ್ವಿ, ಅವ್ರು ಫುಲ್ ಸಿಟ್ಟಿಗೇರ್ಬಿಟ್ಟಾರ, ಗರಂ ಆಗ್ಯಾರ. ಯಾಕಂದ್ರೆ ಎಷ್ಟು ಜಲ್ದಿ ಬಂದಿರಲ್ಲ, ಭಾಳ ಜಲ್ದಿ ಆಯಿತು, ಇನ್ನೊಂದು ಸ್ವಲ್ಪ ನಿಂತು ಬರ್ಬೇಕಿಲ್ರಿ ಅಂತೇಳಿ ಹೇಳಕತ್ತಾರ.
ಇಲ್ಲ, ಲೇಟ್ ಆಯ್ತು ಸ್ವಲ್ಪ ಹಿಂಗೆ. ಯಾಕಂದ್ರೆ ಮನ್ಯಾಗ ನಾವು ಅಷ್ಟೇ ಬರಾಕತ್ತಿದ್ದೇವಲ್ಲ, ಎಲ್ಲ ಅಡ್ಗೆ ಅದು ಮಾಡಿಟ್ಟು ಬಂದ್ವಿ ರೀ. ಎಲ್ಲ ಕೆಲಸ ಮುಗಿಸಿ ಬಂದ್ವಿ. ಹಾಗಾಗಿ ಭಾಳ ಸ್ವಲ್ಪ ಲೇಟ್ ಆಯ್ತು ರೀ. ಇವರು ನಮ್ಮ ಮಾಮ ರೀ. ಇವ್ರಂತ್ರ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದ್ದೇ ಇರ್ತಾರೆ ರೀ. ಭಜನಾ ಹಾಡ್ತಾರೆ ರೀ, ಭಾಳ ಫೇಮಸ್ ಗಾಯಕರು ಅದಾರ ರೀ. ಗಾಯಕರಂದ್ರೆ ಹಿನ್ನೆಲೆ ಗಾಯಕರು. ತಬಲಾ ಬಾರಿಸ್ತಾರೆ ರೀ. ತಬಲಾ ಅಂದ್ರೆ ತಾಳ ರೀ, ಏನು ಚಳ್ಳಮ್ ಅಂತಾರಲ್ರಿ, ಅದನ್ನು ಬಾರಿಸ್ತಾರೆ ರೀ. ಮತ್ತು ಹಿಂದೆ ಹಾಡು ಹಾಡ್ತಾರೆ ರೀ. ನಮ್ಮ ಮಾಮಾರು ಎಲ್ಲರಿಗೆ ಆಲ್ಮೋಸ್ಟ್ ಗೊತ್ತದ ರೀ, ಭಾಳ ಫೇಮಸ್ ಅದಾರ. ನಾವು ಬಂದು ಆಲ್ರೆಡಿ ನಾವು ರೆಡಿನೇ ಆಗಿ ಬಂದಿದ್ವಿ. ಸ್ವಲ್ಪ ನಮ್ಮ ಅಕ್ಕ ಗಾಳಿಗೆಲ್ಲ ಸ್ವಲ್ಪ ಹೇರ್ಸ್ ಎಲ್ಲ ಹಾರಾಡಿದ್ವು, ಅದಕ್ಕೆ ಮತ್ತೆ ಸ್ವಲ್ಪ ಹೇರ್ ತಲೆ ಇಕ್ಕೊಂಡ್ರಿ. ನಮಗೂ ಅವ್ರು ಹೂವು ತೊಗೊಂಡು ಇಟ್ಕೊಂಡಿದ್ರಿ. ಹೂವು ತಗೋರಿ ನೀ ಹಾಕೋರಿ ಹಾಕೋರಿ ಅಂತೇಳಿ ಕಿಸಿಂದ್ರ ಹೂವು ಕೊಟ್ಟರು, ಹೂವು ಹಾಕ್ಕೊಂಡೇವ್ರಿ. ಇವರು ನಮ್ಮ ಮನೆಯವರು ಪರಿಚಯ ಮಾಡ್ಸಕತ್ತಾರೆ. ಈಕಿ ಸ್ಕೈ ಬ್ಲೂ ಆಕಿ ನಮ್ಮ ಮನೆಯವರ ದೊಡ್ಡ ತಂಗಿ. ಈಕಿ ಗ್ರೀನ್ ಕಲರ್ ಹಾಕೊಂಡಾಳಲ್ಲ, ಈಕಿ ಎರಡನೇ ತಂಗಿ. ಇನ್ನೊಬ್ಬಾಕಿ ಮೂರನೇ ತಂಗಿ ಬೇರೆ ತವ್ರದಾಳ, ಮುಂಬೈ ಒಳಗದಾಳ. ಇನ್ನೊಬ್ಬಾಕಿ ರೆಡ್ ಫ್ರಾಕ್ ಹಾಕೊಂಡಾಳ ನೋಡ್ರಿ, ಆಕಿ ನಾಲ್ಕನೇದಕ್ರಿ. ಇವರು ನಮ್ಮ ಅತ್ತಿ ಮಾಮ, ಈಕಿ ನಮ್ಮ ಆಯಿ ರೀ, ನಮ್ಮ ಮನೆ ಹಿರಿ ಜೀವ, ಹಿರಿ ತಲೆ ಇದು. ಸಣ್ಣ ಮಾಮ, ಸಣ್ಣ ಅತ್ತಿ ರೀ ಇವರು. ನಮ್ಮ ಮನೆಯವರು ಅವರಿಗೆ ಸ್ವಲ್ಪ ಕಾಡ್ಸಕತ್ತಿದ್ರಿ, ತರಲೆ ಮಾಡಾಕತ್ತಿದ್ರು ಅತ್ತಿ ಮಾವಗ. ನಮ್ಮ ಅತ್ತಿಗಂತೂ ಭಾಳ ಕಾಡಿಸ್ತಾರ, ನಿಮ್ಮವನ ಗಂಡ ನಾನು ಹಂಗೆ ಹಿಂಗೆ ಅಂತೇಳಿ ಕಿಸಿಂದ್ರ. ನಾವು ಇಲ್ಲೆಲ್ಲ ನೋಡ್ಕೊತ ನಿಂತಿದ್ದೇವೆ ರೀ. ಸ್ವಲ್ಪ ಅವರೆಲ್ಲ ನಮಗೆ ತರಲೆ ಮಾಡಾಕತ್ತಿದ್ರು. ನಮ್ಮ ಮನೆಯವರೆಲ್ಲ ಹಾಯ್ ಮಾಡ್ರಿ ಹಂಗೆ ಹಿಂಗೆ ಅಂತೇಳಿ ಕಿಸಿಂದ್ರ ಏನೇನೋ ಇದು ಮಾಡಾಕತ್ತಿದ್ರು. ನಾವು ಎಲ್ಲ ನಕ್ಕೊತ್ತ ಹಾಯ್ ಹಾಯ್ ಅಂತೇಳಿ ಕಿಸಿಂದ್ರ ಹೇಳಾಕತ್ತಿದ್ದೇವೆ ನೋಡ್ರಿ. ಇನ್ನೊಬ್ಬ ನಮ್ಮ ಮೈದ್ನ ಅದಾನ್ರಿ, ಉಡಾಳ ಅಂದ್ರೆ ಉಡಾಳ. ಅವ ಅಂತೂ ಬರೋದ್ರಾಗ ಮನ್ಯಾಗೆ ಇಲ್ಲ, ಮನೆಗೆ ಹತ್ತುದೇ ಇಲ್ಲ ಅವ, ಬರೇ ಜಾತ್ರೆಗೆ ಹೋಗ್ಬಿಡ್ತಾನೆ. ಅವ ಭಾಳ ಸಿಗೋದೇ ಅಪರೂಪ. ಅವನಿಗೆ ಎಷ್ಟು ಬೈತೀವಿ ಎಲ್ಲ ತಿರ್ಗಾಡ್ಬೇಡ ಅಂಥೇಳಿ, ಅಂದ್ರೂ ಅವ ಹಂಗೆ ಬಿಡೋದೇ ಇಲ್ರಿ. ಈಕಿ ಲಾಸ್ಟ್ ತಂಗಿ ರೀ, ನಮ್ಮ ಮನೆಯವ್ರ ಲಾಸ್ಟ್ ತಂಗಿ. ಈಕಿನ ಹೆಸರು ಸೌಂದರ್ಯ ಅಂಥೇಳಿ. ಅವ ಈಕಿನ ಬೆನ್ನ ಮೇಲೆ ಅವ ಲಾಸ್ಟ್ ಫೈನಲ್. ಅವ ಅಂದಾದ್ಮೇಲೆ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಆಯ್ತು ರೀ. ಎಲ್ಲ ರೆಡಿ ಆಕೇಸಿಂದ್ರ ಜಾತ್ರೆಗೆ ಹೊಂಟೇವು ನೋಡ್ರಿ ನಾವು. ಒಬ್ಬರು ಒಬ್ಬರು ಹಂಗೆ ಹಿಂಗೆ ಅಂದ್ ಕೇಸಿಂದ ಹೋಗೋದ್ರಾಗ 6 ಗಂಟೆ ಆಗೈತ್ರಿ ಈಗ. ನಾವು ಮನೆ 4 ಗಂಟೆಗೆ ಬಿಟ್ಟಿರಿ, ಬರೀ ಇರ್ಲಿಕ್ಕೆ 30 ಕಿಲೋಮೀಟ್ರ್ ಐತಿ. ಅಂದರೂ ಬಂದೀವಿ, ಜಲ್ದಿನೇ ಬಂದೀವಿ ರೀ ನಾವು. ಬಂದ ಬಳಿಕ ಮತ್ತು ಚಾದು, ಮತ್ತು ನೀರು ಕುಡ್ದು, ಮತ್ತು ಆರಾಮದಿರಿಲ್ಲ ಮಾತಾಡ್ಸೋದು, ಚಹಾ ಕುಡಿದು, ಇಷ್ಟೆಲ್ಲ ಮುಗಿಸ್ಕೊಂಡು ಕಿಸಿಂದ್ರ ನಾವು ಇವಾಗ ಜಾತ್ರೆಗೆ ಹೊಂಟೀವಿ ರೀ. ಮತ್ತು ಬಂದ ತಕ್ಷಣ ಹೋಗೋಕ್ಕಾಗಲ್ಲಲ್ರಿ. ನಾವು ಬಂದ ತಕ್ಷಣ ಹೋಗು ಅವ್ರಿಗೆ ಹೇಳಿದ್ವಿ ನಾವು, ಇಲ್ಲ ಡೈರೆಕ್ಟ್ ಬಸ್ ಸ್ಟ್ಯಾಂಡ್ಗೆ ಬಂದುಬಿಡ್ರಿ, ಬಸ್ ಸ್ಟ್ಯಾಂಡ್ ಕಡೆಯೇ ಐತ್ರಿ ಅದು ಜಾತ್ರೆ. ನಮ್ಮ ಊರಾಗ ಎರಡು ಬಸ್ ಸ್ಟ್ಯಾಂಡ್ ಅದಾವ, ಹಳಿ ಬಸ್ ಸ್ಟ್ಯಾಂಡ ಮತ್ತು ಹೊಸ ಬಸ್ ಸ್ಟ್ಯಾಂಡ್ ಅಂತೇಳಿ. ಹಳಿ ಬಸ್ ಸ್ಟ್ಯಾಂಡ್ ಕಡೆ ಐತ್ರಿ ಇದು ಜಾತ್ರೆ. ಆ ಕಡೆ ಬರ್ತೀವಿ ಬರ್ರಿ ಅಂದ್ರೆ, ಇಲ್ಲ ಮನೆಗೆ ಬರ್ರಿ, ಅಷ್ಟ್ಯಾಕೆ ಲೇಟ್ ಆಗಲ್ಯಾಕ ಮನೆಗೆ ಬರ್ರಿ, ಮನೆಯಿಂದನೇ ಹೋಗುಮು ಅಂತೇಳಿ ಹೇಳಿದ್ರಿ. ಆಯ್ತು ಅಂತೇಳಿ ಕಿಸಿಂದ ಮನೆಗೆ ಬಂದು ಮತ್ತು ಮನ್ಯಾಗ ಚಾ ನೀರು ಅಂತೇಳಿ ಕಿಸಿಂದ್ರ ಹೋಗೋದಕ್ಕೆ ಮತ್ತು ಲೇಟ್ ಆಯ್ತು ರೀ. 6 ಗಂಟೆ ಮೇಲ್ಗಡೆನೇ ಆಗೈತ್ರಿ ಈಗ. ಹೊಂಟೀವಿ ನೋಡ್ರಿ ನಾವು ಜಾತ್ರೆಗೆ.
ಅದ್ರಾಗ ಜಾತ್ರೆಗೆ ಹೋಗೋದ್ರಾಗ ಅಲ್ಲೇ ಸೈಡಲ್ಲಿ ಒಂದು ಅಂಗಡಿ ಇತ್ತು. ನಾವು ಸಣ್ಣವ್ರಿದ್ದಾಗೂ ಇದೇ ಅಂಗಡಿ ಒಳಗೆ ತೊಗೋತಿದ್ದೇವ್ರಿ. ಈಗ ನಮ್ಮ ಮಕ್ಕಳು ಇದೇ ಅಂಗಡಿ ಒಳಗೆ ತೊಗೊಳಕತ್ತಾರ ನೋಡ್ರಿ. ಅವ್ರಂತೂ ಬಿಡೋದೇ ಇಲ್ಲ. ನಮ್ಮ ಅಮ್ಮ ನಾವೆಲ್ಲ ನಡ್ಕೋತ ಹೊಂಟೀವಿ. ನಮ್ಮ ಅಮ್ಮ ಹ್ಞೂ ಆಯ್ತು ನಡ್ರಿ, ಬಂದೆ ಬಂದೆ ನಡ್ರಿ ಅಂತ ಹೇಳ್ಕಿಸಿಂದ್ರ ಬೈಕ್ ತೊಗೊಂಬಂದಾರಿ, ನಮಗೆ ಗೊತ್ತಿಲ್ಲಾರ್ದಂಗೆ. ಇವ್ರಂತೂ ಜಾತ್ರೆಗೆ ಹೋಗೋದ್ರಾಗ ಎಲ್ಲೆಲ್ಲಿ ಅಂಗಡಿ ಕಾಣಿಸ್ತಾವ ಅಲ್ಲೆಲ್ಲಿ ತಗೋತ ತಗೋತ ಬರ್ತಾರೆ ನೋಡ್ರಿ ಮಕ್ಳು. ನಾವು ಈಗ ಹೊಂಟೀವ್ರಿ. ಎಲ್ಲರೂ ಹೆಣ್ಮಕ್ಳು ಎಲ್ಲರೂ ಸೇರಿ ಜಾತ್ರೆಗೆ ಹೋಗೋದೇ ಒಂಥರ ಚಂದ ಅಲ್ರಿ. ನಾವು ಹೆಣ್ಮಕ್ಳು ರೆಡಿಯಾಗಿ, ಅದಕ್ಕೆ ಮನ್ಯಾಗ ಹೇಳ್ತಾರೆ ಹೆಣ್ಮಕ್ಳು ಇರ್ಬೇಕಂತ ಹೇಳ್ಕಿಸಿಂದ್ರ. ಬಂದು ಕಾಯಿ ಅದು ತೊಗೊಂಡೇವ್ರಿ ಇಲ್ಲಿ. ದೇವ್ರಿಗೆ ಕಾಯಿ ಒಡಿಸ್ಬೇಕಂತೇಳಿ ನಮ್ಮ ಅತ್ತೆಯರು ಆಲ್ರೆಡಿ ಕಾಯಿ ತೊಗೊಂಡು ಬೆಳಿಗ್ಗೆನೇ ನೈವೇದ್ಯ ಕೊಟ್ಟು ಕಾಯಿ ಒಡಿಸ್ಕೊಂಡು ಬಂದಿದ್ರಿ. ಮತ್ತು ನಾವು ಒಡಿಸ್ಬೇಕಂತ ಹೇಳಿ ಒಂದೇ ಮನೆ ಆದ್ರೂ ನಾವು ಊರ್ದಿಂತ್ರ ಬಂದೀವಲ್ಲ, ಅದಕ್ಕೆ ಒಡಿಸ್ಬೇಕಂತ ಹೇಳ್ಕಿಸಿಂದ ಕಾಯಿ ತೊಗೊಂಡು ಜಾತ್ರೆ ನೋಡ್ಕೋತ ಹೊಂಟೀವಿ ನೋಡ್ರಿ. ಎಷ್ಟು ಚಂದ ಬಲೂನ್ಸ್ ಅದೆಲ್ಲ ಹಾಕ್ಯಾರ್ರಿ. ನಮ್ಮೂರ ಜಾತ್ರೆ ಸಣ್ಣ ಜಾತ್ರೆ ರೀ ಇದು. ನಮ್ಮೂರ ಜಾತ್ರೆ ಅಂದ್ರೆ ವರ್ಷಕ್ಕೊಂದು ಸಲ ಆಗ್ತೈತ್ರಿ ಇದನ್ನು. ಅಂದ್ರೆ ಇದು ಸಣ್ಣ ಜಾತ್ರೆ. ಇನ್ನೊಂದು ಜಾತ್ರೆ ನಡಿತೈತಿ, ಆ ಜಾತ್ರೆ ಸ್ವಲ್ಪ ದೊಡ್ಡದಿರ್ತೈತಿ. ಅದು ಫುಲ್ ಜೋರು ನಮ್ಮೂರ್ದು. ಪ್ರತಿಯೊಬ್ಬರು ಹೆಣ್ಮಕ್ಳು, ಗಂಡು ಮಕ್ಕಳು ಯಾವ ಊರಿಗೆ ಹೋಗಿ ಕಿಸಿಂದ ಕೆಲಸ ಮಾಡ್ತಿರ್ತಾರ ಅವರು ಎಲ್ಲರೂ ಪ್ರತಿಯೊಬ್ರು ಆ ಟೈಮ್ ಒಳಗೆ ಬರ್ತಾರೆ. ಯುಗಾದಿ ಯುಗಾದಿ ಹ್ಞೂ ಯುಗಾದಿ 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 ಟೈಮ್ ಒಳಗೆ ಇರ್ತೈತ್ರಿ ಅದು ಜಾತ್ರೆ. ಆ ಊರ ಜಾತ್ರೆ ಅಂತೇಳಿ ಇರ್ತೈತಲ್ರಿ, ಅಗ್ಗಿ ತುಳಿದು ಅದು. ಆ ಜಾತ್ರೆಗಂತೂ ಎಲ್ಲರೂ ಬಂದಿರ್ತಾರೆ. ಈ ಜಾತ್ರೆಗೆ ಸ್ವಲ್ಪ ಜನ ಅಷ್ಟೇ ಬರ್ತಾರೆ. ಬರೋಕ್ಕಾಗೋರು ಬರ್ತಾರೆ, ಬರದೇ ಇರೋರು ಇಲ್ಲ. ಮಸ್ತಾಗೆ ನಾವು ಜಾತ್ರೆ ಮಾಡಾಕತ್ತೀರಿ. ಬಂದು ಜಾತ್ರೆ ಒಳಗೆ ಅಲ್ಲೆಲ್ಲ ಸ್ವಲ್ಪ ಜನ ನಮಗೆ ನೋಡಾಕತ್ತಿದ್ರು, ಇವ್ರು ವಿಡಿಯೋ ಮಾಡೋರಲ್ಲ ಅಂತ ಹೇಳಿ ಕಿಸಿಂದ್ರ ಗುರ್ತು ಹಿಡ್ಯಾಕತ್ತಿದ್ರಿ ಅವರು. ಬಟ್ ನಾವು ಮುಜುಗರ ಅನ್ಸಕತ್ತಿತ್ತು, ಯಾಕಂದ್ರೆ ವಿಡಿಯೋ ಮಾಡಾಕತ್ತಿದ್ದೇವಲ್ಲ. ನಾನು ಬ್ಲಾಗ್ ಅಂತ ಈ ಥರ ಬ್ಲಾಗ್ ಯಾವತ್ತೂ ಮಾಡಿಲ್ಲ. ಈಗ ಸ್ಟಾರ್ಟ್ ಮಾಡೀನಲ್ಲ, ಅಲ್ಲಿ ಜನರೊಳಗೆಲ್ಲ ಬ್ಲಾಗ್ ಮಾಡ್ಬೇಕಂದ್ರೆ ಸ್ವಲ್ಪ ಒಂಥರ ಅನಿಸ್ತೈತಿ ಸ್ಟಾರ್ಟಿಂಗೆಲ್ಲ. ಹಾಗೆ ಎಲ್ಲ ಬಂದೀವ್ರಿ, ದೇವಸ್ಥಾನದ ಹತ್ತಿರ ಬಂದೇವ್ರಿ. ಇದು ದಾವಲ್ ಮಲ್ಕ ದೇವಸ್ಥಾನ. ದಾವಲ್ ಮಲ್ಕ ದೇವಸ್ಥಾನ, ಯಂಕಂಚಿ ದಾವಲ್ ಮಲ್ಕ ಅದನಲ್ರಿ, ಆ ಯಂಕಂಚಿ ದಾವಲ್ ಮಲ್ಕನ ಸಣ್ಣ ಗುಡಿ ಇಲ್ಲಿ ನಮ್ಮೂರಾಗ ಐತ್ರಿ. ಯಂಕಂಚಿ ದಾವಲ್ ಮಲ್ಕಗ ಬಂದೀವ್ರಿ ನಾವು ಜಾತ್ರೆ ಮಾಡಾಕಂತ ಹೇಳ್ಕಿಸಿಂದ್ರ ಬಂದ್ವಿ. ಬರ್ರಿ ನಾವು ನೀವು ಸೇರ್ಕೇಸಿಂದ್ರ ದರ್ಶನ ತಗೊಂಡ್ ಬರೋಮ್ರಿ. ಸ್ಟಾರ್ಟಿಂಗ್ ಹೋದ ತಕ್ಷಣ ಇಲ್ಲಿ ಕುದ್ರಿ ಐತ್ರಿ, ಯಂಕಂಚಿ ದೌಲ್ ಮಲ್ಕನ ಕುದ್ರಿ ಐತ್ರಿ ಇದು. ಬರ್ರಿ ದರ್ಶನ ತಗೊಂಡು. ನಾ ಈ ಜಾತ್ರೆಗೆ ಬಂದು ಭಾಳ ದಿನ ಆಗೈತ್ರಿ. ಭಾಳ ದಿನ ಅನ್ನೋಕಿನ್ನ ಭಾಳ ವರ್ಷಗಳೇ ಆಗೈತ್ರಿ. ಈ ವರ್ಷ ಬಂದೀವ್ರಿ. ಅಲ್ಲಿ ನಮ್ಮ ಮಾತಾಡ್ಸ್ತಿದ್ರಿ ಆ ಫ್ರೆಂಡ್ ಅಲ್ಲ, ಸೀನಿಯರ್ಸ್ಗಳ ಅಕ್ಕ, ಸೀನಿಯರ್ ಅಕ್ಕ ಸ್ಕೂಲ್ಗೆ ಹೋಗುವಾಗ ಮಾತಾಡಕತ್ತಿದ್ರಿ ಅವರು. ನಮ್ದೆಲ್ಲ ದರ್ಶನ ಮುಗೀತ್ರಿ. ನಾವು ದರ್ಶನ ಮುಗಿಸ್ಕೊಂಬಂದ್ವಿ. ಅಲ್ಲಿ ದೌಲ್ ಮಲ್ಕನ ಕುದುರೆ ಆದ ತಕ್ಷಣ ಇಲ್ಲಿ ಮುಂದೆ ಅದು ಅದಕ್ಕೆ ಏನಂತಾರೆ ಗೊತ್ತಿಲ್ರಿ ನಂಗೆ. ಆ ದೌಲ್ ಮಲ್ಕಂದು ದೇವ್ರ ಅಲ್ಲಿ ಇಲ್ಲಿ ಬಂದು ನಮಸ್ಕಾರ ಮಾಡ್ತಾರ್ರಿ. ಬರ್ರಿ ನೀವು ದರ್ಶನ ತಗೋರಿ. ದರ್ಗಾ ಇದು. ಅಂದ್ರೆ.
ನಮ್ಮ ಕಡೆ ನಾವು ದೇವ್ರಿಗೆ ಮೂರ್ತಿ ಅಂತೀವಿ. ಇದಕ್ಕೆ ಈ ದೇವ್ರಿಗೆ ಏನಂತಾರೆ ನಂಗೆ ಗೊತ್ತಿಲ್ಲ. ಬರ್ರಿ ದರ್ಶನ ಮಾಡೋ. ನಿಂತ್ಕೊಂಡು ಏನು ತಿನ್ನೋದು ಅಂತ ಹೇಳ್ಕಿಸಿಂದ್ರ ಅಲ್ಲೇ ಸೈಡ್ ಕಲ್ಲುಗಳಿದ್ದು ರೀ. ಸೈಡಲ್ಲಿ ಕಲ್ಲುಗಳ ಮ್ಯಾಲೆ ಕೂತು ಐಸ್ ಕ್ರೀಮ್ ತಿನ್ನಾಕತ್ತೀವಿ ರೀ. ನಿಂತು ತಿಂದ್ರೆ ಮತ್ತು ಬಳತನ ಆಗುತ್ತಲ್ಲ ಅಷ್ಟೆಲ್ಲ. ಅಲ್ಲಿ ಅವರು ಕೇಳಾಕತ್ತಿದ್ರಿ ಇವ್ರು ಯಾರು ಅಂಥೇಳಿ. ನಮ್ಮವ್ವಾಗ ನಮ್ಮವ್ವ ಹೇಳಕತ್ತಿದ್ರು ನನ್ನ ಮಗಳು ಅಂತ ಹೇಳ್ಕೇಸಿಂದ್ರ. ಯಾಕಂದ್ರೆ ಈಗ ಊರೆಲ್ಲ ಊರಿನ ಜನ ಎಲ್ಲ ಚೇಂಜ್ ಆಗಿರ್ತಾರೆ. ನಾನು ಭಾಳ ದಿನ ಅಂದ್ರೆ ಗೊತ್ತಿಲ್ಲಾರ್ದವ್ರು ಬೇರೆ ಬೇರೆ ಓಣ್ಯಾನವರೆಲ್ಲ ಇಲ್ಲೆಲ್ಲ ಜಾತ್ರೆಗೆ ಬಂದಿರ್ತಾರಲ್ಲ, ಅವ್ರು ಕೇಳಾಕತ್ತಿದ್ರು ನಿನ್ನ ಮಗಳ ಅಂತೇಳಿ ಕೇಸಿಂದ್ರ ಹ್ಞೂ ರೀ ಅಂಥೇಳಿ ಮಾತಾಡ್ಸಕತ್ತಿದ್ದೇವೆ ನೋಡ್ರಿ. ಅಲ್ಲಿ ಎಲ್ಲ ಕೂತ್ ಮಸ್ತಾಗೆ ನಮ್ಮ ಹೀರೋಗಳಂತೂ ಫುಲ್ ನಮ್ಮ ಸಣ್ಣ ಮೈದ್ನ ಅಂತ ಹೇಳ್ದೆ ಅಲ್ರಿ, ಅಲ್ಲಿ ನಿಂತ ನೋಡಿ ಕೇಸರಿ ಹೆಂಗೆ ಉಟ್ಕೊಂಡ ನೋಡು, ಅವನೇ ನಮ್ಮ ಮೈದ್ನ. ಭಾಳ ಉಡಾಳ ಅಂದ್ರೆ ಉಡಾಳ ಅದಾನವ. ಜಾತ್ರೆ ಒಳಗೆ ಎಲ್ಲ ಹುಡುಗರಿಗೆ ಚಿರ್ಕಿ ಗಾಣ ಅದು ಕುಂದರ್ಸಿದ್ರಿ. ನಾವು ಜಾತ್ರೆಯಾಗ ಏನೇನು ತೊಗೊಂಡ್ವಿ ಅಂತೇಳಿ ಕಿಸಿಂದ್ರ ತೋರಿಸ್ಬೇಕಂದ್ರೆ ನಮ್ಮ ಮನೆಯವರು ಹುಡುಗರಿಗೆ ಕರ್ಕೊಂಡು ಆ ಕಡೆ ಅವ್ರಿಗೆ ಚುರ್ಕಿ ಗಾಣ ಅದು ಕುಂದ್ರಸಕ್ಕೆ ಹೋಗಿದ್ರೆ, ನೀವು ಈ ಕಡೆ ಮುಗಿಸ್ಕೊಂಬರ್ರಿ ಅಂತ ಹೇಳಿದ್ರೆ ಜಾತ್ರೆ. ಅವ್ರು ಆ ಕಡೆ ಮೊಬೈಲ್ ತೊಗೊಂಡು ಹೋಗಿದ್ರೆ, ಹಾಗಾಗಿ ನಾವು ಏನೇನು ತೊಗೊಂಡಿವಿ ಅನ್ನೋದು ತೋರ್ಸೋಕ್ಕಾಗ್ಲಿಲ್ಲ ರೀ. ಬರ್ರಿ ನಮ್ಮೂರ ಇಲ್ಲಿ ಜಾತ್ರೆಗೆ ಹೋಗಲ್ಲಿ ದ್ವಾರ ಬಾಗ್ಲ ಐತಿ, ಹೋಗಾಗೆ ತೋರಿಸ್ಬೇಕಂದೆ ನಾನು. ಭಾಳ ಬೆಳಕಿತ್ತು, ಒಂಥರ ಮುಜುಗರ ಅನಿಸಿ ತೋರಿಸ್ಲಿಲ್ಲ ರೀ ನಾನು. ಅಂದ್ರೆ ಹೆಂಗೆ ತೋರ್ಸೋದು ಹೋಲ್ ಬಿಡು ಅಂತ ಹೇಳಿ ಈಗ ಬರಾಗ ಕತ್ಲಾಗೈತಿ. ಹಂಗಾಗಿ ಕಿಸಿಂದ್ರ ವಿಡಿಯೋ ಮಾಡಾಕತ್ತೀವಿ ರೀ. ಕೈಯಾಗ ಹಿಡ್ಕೊಂಡಿನಿ, ಕೈಯಾಗ ಹಿಡ್ಕೊಂಡು ಕಿಸಿಂದ್ರ ವಿಡಿಯೋ ಮಾಡಾಕತ್ತೀನಿ. ಅಲ್ಲೆಲ್ಲ ಜಾತ್ರೆ ಹಚ್ಚಾರ, ಇಲ್ಲೆಲ್ಲ ಬಜ್ಜಿ ಅದು ಹಚ್ಚಾರ. ನಮ್ಮ ಮಾಮ ಬೈಕ್ ಮೇಲೆ ಹುಡುಗರಿಗೆ ಕುಂದರ್ಸ್ಕೊಂಡು ಹೊಂಟಾರ. ಬೈಕ್ ತಂದಿದ್ದೆಲ್ಲ ಒಂಥರ ಒಳ್ಳೇದೇ ಆಯ್ತು. ಯಾಕಂದ್ರೆ ಹೋಗಾಗಿದ್ದು ಹುರುಪ್ ಬರಾಗಿಲ್ಲ. ಹುಡುಗರಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಅವ್ರೀಗ ಕಿರಿಕ್ ನಡ್ಸ್ಯಾರ. ಅಲ್ಲಿ ನಮ್ಮ ಮಾಮ ಬೈಕ್ ತೊಗೊಂಡು ನಿಂತಾರ, ಈ ಸದ್ದ ಅವ್ರಿಗೆ ಕುಂದರ್ಸ್ಕೊಂಡು ಹೋಗ್ತಾರೆ ನೋಡ್ರಿ. ಅಷ್ಟನ್ನೋದ್ರಾಗ ಒಬ್ರು ಅಣ್ಣ ನನಗೆ ಒದ್ರಾಕತ್ತಿದ್ರು, ಏ ಬಾಗು ಬಾಗು ಅಂತೇಳಿ. ಏನಣ್ಣ ಅಂತಂದೆ, ವಿಡಿಯೋ ಭಾರಿ ಮಾಡ್ತಿ ಬಿಡವ್ವ, ನೀವು ಇಬ್ಬರು ಗಂಡ ಹೆಂಡ್ತಿ ಹೆಂಗೆ ವಿಡಿಯೋ ಯಾರೂ ಮಾಡೋದೇ ಇಲ್ಲ ಅಂತೇಳಿ ಕಿಸಿಂದ್ರ ಖುಷಿ ವ್ಯಕ್ತಪಡಿಸಿದ್ರು. ನಾವು thanks ಅಣ್ಣ ಅಂತಂದೆ, ಭಾರಿ ಮಾಡ್ತೇಳವ್ವ ಅಂತೇಳಿದ್ರು. ಹ್ಞೂ thanks ಅಣ್ಣ ಅಂತೇಳಿ ಕಿಸಿಂದ್ರ ಬಂದ್ವಿ. ಖುಷಿ ಆಯಿತು. ತುಂಬ ಜನ ಭಾಳ ಜನ ಮಾತಾಡಿದ್ರಿ, ಹೆಣ್ಮಕ್ಳು ಭಾಳ ಜನ ಮಾತಾಡಿದ್ರು. ಎಲ್ಲ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದು ಶಿವ ಶಿವ ಅಂತೇಳಿ ಕಿಸಿಂದ್ರ ಬಜ್ಜಿ ತೊಗೊಂಡು ಬಂದಿದ್ದೇವೆ ರೀ. ಬರಾಗ ಬಜ್ಜಿ ಜಿಲೇಬಿ ತೊಗೊಂಬಂದಿದ್ರು ನಮ್ಮ ಅತ್ತಿಯರು. ತೊಗೊಂಬಂದು ಕಿಸಿಂದ ತಿನ್ನಿರಿ ಅಂತೇಳಿ ಕೊಟ್ಟರು. ಬಜ್ಜಿ ತಿಂದ್ವಿ. ಬಜ್ಜಿ ತಿಂದು ಊಟ ಗೀಟ ಮುಗಿಸ್ಕೊಂಡ್ವಿ ರೀ. ಊಟ ಮುಗಿಸ್ಕೊಂಡು ಆರ್ಕೆಸ್ಟ್ರಾ ಇತ್ತು ಶಿವಣ್ಗಿ ಒಳಗೆ. ಹೋಗೋದಾ ಬೇಡ ಹೋಗೋದಾ ಬೇಡ ಅಂತೇಳಿ ಕಿಸಿಂದ್ರ ವಿಚಾರ ಮಾಡಾಕತ್ತಿದ್ದೇವೆ ರೀ. ಹೋಗುಮಂತ ಒಬ್ರಂದ್ರೆ ಬ್ಯಾಡ ಅಂತ ಒಬ್ರು ಅಂತಿದ್ರೆ, ಯಾಕಂದ್ರೆ ದೂರ ಇತ್ತದು. ಹಂಗಾಗಿ ಕಿಸಿಂದ್ರ ಇಲ್ಲ ಹೋಗುಂಬಾ ಅಂತೇಳಿ ಹೋದೇವು ರೀ. ಪರ್ಶು ಕೋಲಾರ ಅದು ಬಂದಿದ್ರಿ, ಪರ್ಶು ಕೋಲಾರ ಅದು ಹಾಡು ಹಾಡಾಕತ್ತಿದ್ರಿ. ಬಸು ಹಿರೇಮಠ ಅವ್ರು ಬಂದಿದ್ರಿ, ಕಾಮಿಡಿ ಅವರು. ಮತ್ತು ಸ್ಥಳೀಯ ಕಲಾವಿದರು ಹಂಗೆ ವಿಲಾಸ್ ಅಂತ ಹೇಳಿ ಕಿಸಿಂದ್ರ, ವಿಲಾಸ್ ಅವ್ರು ಅಂಥೇಳಿ, ರಾಮು ಅಂಥೇಳಿ, ಶ್ರೀಧರ್ ಅಂಥೇಳಿ ಸ್ಥಳೀಯ ಕಲಾವಿದರು ಸ್ವಲ್ಪ ಜನ ಇದ್ರಿ. ಎಲ್ಲರೂ ಸೇರಿ ತುಂಬ ಚೆನ್ನಾಗಿ ಕಾರ್ಯಕ್ರಮನ ನಡೆಸಿದ್ರಿ. ನಾವು ಅರ್ಧಕ್ಕೆ ಎದ್ದು ಬಂದೇವ್ರಿ, ಯಾಕಂದ್ರೆ ಹುಡುಗರೆಲ್ಲ ಭಾಳ ಕಿರಿಕಿರಿ ಮಾಡಾಕತ್ತಿದ್ರು. ಅಮ್ಮ ನಡಿ ಮನೆಗೆ ಹೋಗಮ್ಮ, ಅಪ್ಪ ನಡಿ ಅಂತ ಹೇಳ್ಕಿಸಿಂದ್ರ ಅವ್ರ ಪಪ್ಪಾರ್ಗೆ ಹೇಳ್ಕಿಸಿಂದ್ರ ಮನೆಗೆ ಕರ್ಕೊಂಡು ಬಂದ್ರಿ. ಇಲ್ಲಿ ತನಕ ನಮ್ಮ ಪೂರ್ತಿ ಬ್ಲಾಗ್ ನೋಡಿದ್ದಕ್ಕೆ thank you, thank you so much. ಹೀಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗ್ನಲ್ಲಿ.